ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶಶಿ, ನೀವು ನೋಡ್ತಾ ಇದ್ದೀರಾ J B M T V. ನಾವು ಅನೇಕ ಪಕ್ಷಿಧಾಮಗಳನ್ನು ನೋಡಿದ್ದೇವೆ ಅಂತ ನೀವು ಭಾವಿಸ್ತಾ ಇರಬಹುದು. ಆದರೆ ಇಲ್ಲೊಂದು ವಿಶೇಷ ಪಕ್ಷಿಧಾಮವಿದೆ. ಈ ಪಕ್ಷಿಧಾಮ ಯಾವುದು, ಅಲ್ಲಿ ಯಾಕೆ ಹೋಗಬೇಕು, ಅರಣ್ಯ ಪ್ರದೇಶ ಪ್ರವೇಶಿಸಿದ ನಂತರ ಅಲ್ಲಿ ಏನು ಇದೆ, ಇವೆಲ್ಲವನ್ನು ನೋಡಲು ನಾವು ನಿಮಗೆ ತೋರಬೇಕಾಗಿದೆ. ಆದರೆ ಇಲ್ಲಿ ಅರಣ್ಯ ಇಲಾಖೆಯಿಂದ ಪಕ್ಷಿಧಾಮ, ಈ ಪಕ್ಷಿಧಾಮದಲ್ಲಿ ಪಕ್ಷಿಗಳಿವೆ, ಯಾವ ರೀತಿಯಾದಂಥ ಪಕ್ಷಿಗಳು, ಅಲ್ಲಿಯ ಸಿಬ್ಬಂದಿಯ ಸಮಸ್ಯೆಗಳೇನು, ಇವೆಲ್ಲವನ್ನು ತಮಗೆ ತೋರಲಿದ್ದೇವೆ. ವೇತನ ಇಲ್ಲದೆ ಪರದಾಡುತ್ತಿರುವ ಅಲ್ಲಿಯ ಸಿಬ್ಬಂದಿ ಯಾವ ರೀತಿಯಾಗಿ ಅವರ ಗೋಳು ಅನ್ನುವಂಥದ್ದು ವಿಶೇಷ. ನೋಡಿದರೆ ಕನಿಕರ ಬರುವಂಥ ಮಾತು. ಆ ತಾಯಿ ಹೇಳಿದ್ದು ಏನು, ಆ ಪಕ್ಷಿಧಾಮದಲ್ಲಿ ಏನಿದೆ, ಇಲಾಖೆ ಏನು ಮಾಡ್ತಾ ಇದೆ, ಸರ್ಕಾರ ಗಮನ ಹರಿಸಿದೆಯೋ ಇಲ್ಲವೋ, ಇವೆಲ್ಲವನ್ನು ಕೂಡ ನಾವು ಸರ್ಕಾರಕ್ಕೂ ಕಣ್ತೆರೆಯುವ ಹಾಗೆ ಮಾಡಬೇಕಾಗಿದೆ. ಜೊತೆಗೆ ತಾವು ಪಕ್ಷಿಧಾಮಕ್ಕೆ ಹೋದಾಗ ನೋಡಬಹುದು ಏನಿದೆ ಅಲ್ಲಿ ಅಂತ. ಇವೆಲ್ಲವನ್ನು ಕೇವಲ ಮಾತಿನಿಂದ ಬೇಡ, ಅದನ್ನು ವೀಕ್ಷಿಸಿಯೇ ನೋಡಬಹುದು. ವೀಕ್ಷಿಸೋಣ ಬನ್ನಿ. ಹಾಗೂ ಅಲ್ಲಿ ನಡೆದಂತಹ ಘಟನೆಗಳೇನು, ಅಲ್ಲಿಯ ಆ ತಾಯಿಯ ಕಣ್ಣೀರಿನ ಕಥೆ ಏನು, ವೇತನ ಇಲ್ಲದೆ ತನ್ನ ಪರಿವಾರ ಯಾವ ರೀತಿಯಾಗಿ ನಡೆಸಬೇಕು ಅನ್ನುವಂಥ ಗೋಳಿಟ್ಟಂತಹ ಆ ತಾಯಿಯ ಮಾತನ್ನು ಒಮ್ಮೆ ಕೇಳಿ ಬನ್ನಿ ವೀಕ್ಷಿಸೋಣ.
हाँ तो देख सामान होने इससे बोल रहा था मुंह खोल कोकरे पकड़े। यो इसमें नीचे।
ಕೊನ್ನಕ್ಕಿ ಪಕ್ಷಿಧಾಮ, ಆದರೆ ಎಲ್ಲವೂ ಪೋಸ್ಟರ್ಗಳಲ್ಲಿ. ಇನ್ನೂ ತನಕ ನಮಗೆ ಒಂದು ಪಕ್ಷಿಯೂ ಕಾಣಲಿಲ್ಲ. ಅತಿವೇರಿ ಪಕ್ಷಿಧಾಮ. ಕಾಳನ್ನವ್ರ ಗುರುಗಳು ವೀಕ್ಷಣೆಗೆ ಕರೆದೊಯ್ತಿದ್ದಾರೆ.
ನೀವು ನೋಡು ಹುಚ್ಚು
ನವೆಂಬರ್ ಡಿಸೆಂಬರ್ ಜಾಸ್ತಿ ಬರ್ತಾವೆ.
ಅಲ್ಲ, ಈ ವಲಸೆ ಪಕ್ಷಿಗಳು ಬರಂಗಿಲ್ಲ ರೀ?
ಅದೇ ನವೆಂಬರ್ ಡಿಸೆಂಬರ್ ಜಾಸ್ತಿ. ಈಗ ಒಂದ್ ಸ್ವಲ್ಪ ಅದಾವ ಸರ್, ಸಾಯಂಕಾಲ ಇನ್ನೂ ಬರ್ತಾವ.
ನವೆಂಬರ್.
ಆದ್ರೆ
ಈಗ ಯಾವ್ಯಾವ ಈಗ ವೆರೈಟಿ ಅಂತೇಳಿ ಯಾವ್ಯಾವ ಅದಾವ ಈಗ ಅಜಮಾಸ್ ನೋಡಕ್ಕೆ?
ಈಗ ಇವೆಲ್ಲ ನಾರ್ಮಲ್ ಇಂಡಿಯನ್ ಬೀಡ್ಸ್ ಅಷ್ಟೇ ಸಿಗ್ತಾವ್ರಿ. ಈಗ ನವೆಂಬರ್ ಡಿಸೆಂಬರ್ ಟೈಮಿಗೆ ಬರ್ಬೇಕು ನೀವು.
ಹ್ಞೂ ಹ್ಞೂ ಎಲ್ಲಿಂದ ಬರ್ತಾವ?
ಅದ್ನ ಬೇರೆ ಬೇರೆ ಕಂಟ್ರೀಸಿಂದ ಬರ್ತಾವ ಅಂತ ಹೇಳ್ತಾರೆ, ನಮಗೂ ಅಷ್ಟೊಂದು ಗೊತ್ತಿಲ್ಲ.
ಹ್ಞೂ ಹ್ಞೂ ನೀವು ಇಲ್ಲಿ ಸ್ಟಾಪ?
ಸ್ಟಾಫ್ ಅಲ್ಲ ರೀ, ಸ್ಟೂಡೆಂಟ್ ಸ್ಟೂಡೆಂಟ್ ಇಲ್ಲೇ ಊರಿನ.
ಹ್ಞೂ. ಒಂದರ ಹಿಂದೆ ಒಂದು ಹಾರುತ್ತಿರುವ ಪಕ್ಷಿಗಳು. ನಾನು ಕ್ಯಾಮ್ರಾದಲ್ಲಿ ಸೆರೆ ಹಿಡಿತಾ ಇರ್ತೇನೆ. ಯಾವುದಾದರೂ ಪಕ್ಷಿ ಕಂಡು ಬಂದರೆ ನೀವೇ ನಮಗೆ ಹೇಳಿ, ಈ ಪಕ್ಷಿ ಇದಿದೆ ನೋಡಿ ಅಂತ.
ಹಾಂ ರೀ.
ಸೂಜಿಬಾಲದ ಬಾತುಕೋಳಿ. ದಯವೇ ಧರ್ಮದ ಮೂಲವಯ್ಯ ಅನ್ನುವಂಥ ಮಾತು ಕೇಳಿದ್ದೆವು, ಬಸವಣ್ಣನವರ ವಚನ. ಆದರೆ ಇಲ್ಲಿ ಪ್ರಾಣಿ ದಯವೇ ಧರ್ಮದ ಮೂಲವಯ್ಯ. ಪಕ್ಷಿ ಇಲ್ಲದಿದ್ದರೂ ಸುಂದರವಾದ ಕಪ್ಪು ಕಾಗೆ, ಅವಕ್ಕಿ, ನೀರಣವಿಲು,
ಮ್ಯಾಗ ಕೊಕ್ಕರೆ ಯಾರ ನೋಡಿ ಸರ್.
ನಡುಗಡ್ಡೆ. ಉಪಹಾರ ಗೃಹ,
ವಸತಿ ಗೃಹ
ಅಂದ್ರೆ ಇಲ್ಲಿ ಬಂದು
ಯಾವುದೂ ಉಪಹಾರ ಸಿಗುವುದಿಲ್ಲ,
ಕಾಟೇಜ್.
ಏನೂ ಇರುವುದಿಲ್ಲ.
ಕಾಟೇಜ್.
ಅಲ್ಲಿ ಬರ್ಬೇಕಂದ್ರೆ ಕೇಳ್ರಿ ತಳಿ ಅಂತದಿ.
ವಸತಿ ಗೃಹ ಬಂದಿರುತ್ತದೆ. ಸರ್ ನಮಸ್ಕಾರ,
ಪಕ್ಷಿಧಾಮ ವೀಕ್ಷಣೆಗೆ ಬಂದ.
ನಮಸ್ತೆ ಸರ್.
ಯಾವ ಊರು ಸರ್?
ಸರ್ ರಾಮದುರ್ಗ.
ರಾಮದುರ್ಗ. ಸರ್, ಇಲ್ಲಿ ಬಂದು ಏನು ಅನಿಸ್ತಾ ಇದೆ?
ಎದಕ್ಕೆ ಬಂದ್ವಿ ಅಂತ ಅನಿಸ್ತಾ ಇದೆ ಸರ್.
ಎದಕ್ಕೆ ಬಂದಿದ್ದೀವಿ ಅಂತಂದರೆ ತುಂಬ ಒಳ್ಳೆಯ ವಿಚಾರ ಹೇಳಿದ್ರಿ.
ಹಾಂ
ಏನು ನೋಡಿದ್ರಿ ಇಲ್ಲಿ?
ಹೌದು,
ಪಕ್ಷಿಧಾಮ ಅಂತ ಇದೆ, ಹೇಗೆ ನೋಡಿದ್ರಿ?
ಅದೇ ಕಾಣಲಿಲ್ಲ ಸರ್. ಏನು ನೋಡಿದ್ವಿ ಏನಿಲ್ಲ ಸರ್.
ಯಾವ ಪಕ್ಷಿ?
ಪಕ್ಷಿ ಅಂತಂದರೆ ಕೊಕ್ಕರೆ ನೋಡಿದ್ವಿ ಸರ್, ಮುಗೀತು ಮುಗೀತು ಸರ್.
ಹಾಂ, ಕೊಕ್ಕರೆ, ಮತ್ತೇನೋ ಕಾಗಿ ಆವಾಜ್.
ಏ ವೆರೈಟಿ ವೆರೈಟಿ ಪಕ್ಕ ಪಕ್ಷಿ ನೋಡಿದ್ವಿ ಸರ್. ಅವೆಲ್ಲ ಬೋರ್ಡ್ ಮೇಲೆ ಇದಾವೆ, ಬಂದವರು ನೋಡ್ಬೋದು.
ಹ್ಞೂ ಹ್ಞೂ
ಅವೆಲ್ಲ ಬೋರ್ಡ್ ಮೇಲೆ ಪಕ್ಷಿಗಳು ಕಾಣ್ತಾವು. ಅದ್ರ ಹೆಚ್ಚಿನ ಮಾಹಿತಿ
ಹ್ಞೂ ಈಗ ಟಿಕೆಟ್ ಚಾರ್ಜ್ ಇಪ್ಪತ್ತೈದು ರೂಪಾಯಿ ಮಾಡಿದ್ದಾರೆ.
ಕೇಳ್ತೀನಿ ಸರ್. ಹೊಳ್ಳಿ ರಿಟರ್ನ್ ಕೊಟ್ಟರೆ ನೋಡ್ತೀನಿ, ಕೊಡಲಿಲ್ಲ ಅಂದರೆ ಅನಿವಾರ್ಯ ಸರ್, ಗೌರ್ಮೆಂಟಿಗೆ ಕೊಟ್ಟಿನಿ ಅಂತ ತಿಳ್ಕೊಳ್ಳೋದು ಅಷ್ಟೇ, ಮತ್ತೇನು.
ಅದೇ ಹ್ಞೂ ಮತ್ತು ಇಲ್ಲಿ ಏನು ಸವಲತ್ತು ಏನು ವಗೈರೆ ಮತ್ತೆ?
ಸವಲತ್ತು ಅಂತಂದರೆ ಕಾರ್ ಪಾರ್ಕಿಂಗ್ ಚಲೋ ಇದೆ ಸರ್. ಅದಕ್ಕೊಂದು ಟ್ವೆಂಟಿ ಫೈವ್ ರುಪೀಸ್ ತೊಗೊಳ್ತಾರೆ
ಹಾಂ, ಮತ್ತು ಪರ್ ಹೆಡ್ ಎಷ್ಟು?
ಪರ್ ಹೆಡ್, ಒಂದು ಟ್ವೆಂಟಿ ಫೈವ್ ರುಪೀಸ್ ತೊಗೊಳ್ತಾರೆ.
ನೋಡಲು ಏನು ಸಿಗಲಿಲ್ಲ.
ನೋಡ್ಲಿ ಸಿಗುತ್ತೆ ಸರ್. ಬೋರ್ಡ್ ಮೇಲೆ ಪಕ್ಷಿಗಳು ಇಟ್ಟಿದ್ದಾರೆ, ಅಲ್ಲಿ ಮುಂದೆ ಒಂದೆರಡು ಚೇರ್ ಹಾಕೊಂಡಿದ್ದಾರೆ ಕೂಡೋದಕ್ಕೆ.
ಹ್ಞೂ ಹ್ಞೂ
ಅದನ್ನೆಲ್ಲ ಹೊರಗಡೆ ಸಿಗೋದಿಲ್ಲ ಸರ್. ಇಲ್ಲಿ ಟ್ವೆಂಟಿ ಫೈವ್ ರುಪೀಸ್ ಕೊಟ್ಬಿಟ್ಟು ಬಂದು ಅನುಭವ ತೊಗೋಬೋದು ಸರ್ ಅದಕ್ಕೆ.
ಹೌದಾ, ತುಂಬ ಒಳ್ಳೆಯ ಅನುಭವ ಹೇಳಿದ್ದೀರಿ.
ಹೌದು, okay okay, thank you thank you.
ಸಾರ್ವಜನಿಕರಿಗೆ ಇದೊಂದು ತುಂಬ ಉಪಯುಕ್ತವಾದಂಥ ಮಾಹಿತಿ.
ಎಷ್ಟು ಜನ ಭೇಟಿ ನೀಡ್ತಾರೆ ಇಲ್ಲಿ?
ಸಂಡೇ ಸ್ಯಾಟರ್ಡೆ ಗೌರ್ಮೆಂಟ್ ರಜೆ
ಹೇಳಕ್ಕಾಗಲ್ಲ ಸರ್.
ಹೇಳೋಕ್ಕಾಗಲ್ಲ.
ಇದ್ದಾಗ ಸ್ವಲ್ಪ ಜಾಸ್ತಿ ಬರ್ತಾರೆ.
ಹ್ಞೂ ಹ್ಞೂ
ಗೌರ್ಮೆಂಟ್ ರಜೆ ಇದ್ದಾಗ ಸ್ವಲ್ಪ ಬರ್ತಾರೆ ಸರ್.
ರಜಾ ದಿನ ಏನೈತಿ ಇಲ್ಲಿ ಕಳೀಲಿಕ್ಕೆ ಬರ್ತಾರೆ.
ಹಾಂ
ಹೌದು,
ಮತ್ತು ಏನು ಜನ ಬಂದ ತಕ್ಷಣ ಯಾವುದೇ ಒಂದು ಪಕ್ಷಿ ಕೊಕ್ಕರೆ ಬಿಟ್ಟು ಮತ್ತೇನೂ ಇಲ್ಲಿ ಕಾಣಲಿಲ್ಲ.
ಸರ್.
ಅವು ವಲಸೆ ಬರ್ಡ್ಸ್ ರೀ, ಸಾಕಿದ
ಇನ್ನೂ ಸೀಸನ್ ಸ್ಟಾರ್ಟ್
ಹ್ಞೂ ಹ್ಞೂ
ಪಕ್ಷಿ ಅಲ್ರಿ ಅವು.
ಆಗಿಲ್ಲ ಸರ್.
ಹ್ಞೂ ಹ್ಞೂ
ಸೀಸನ್ ಸ್ಟಾರ್ಟ್ ಆದರೆ ಬರುತ್ತೆ ಸರ್.
ಅದು ಚಳಿಗಾಲಕ್ಕೆ ಬರ್ತಾವ್ರಿ ಪಕ್ಷಿಗಳು.
ಮತ್ತು ಇಲ್ಲಿ ಇವಾಗ ಏನು ಇಲ್ಲ ಅಂತಂದಾಗ ನೀವು ಪ ಇದ್ರದ್ದು ಏನೈತಿ ಸರ್ವಿಸ್ ಚಾರ್ಜ್ ಕಡಿಮೆ ತೊಗೋಬೇಕಲ್ಲ.
ನಮ್ದಲ್ರಿ ಇದು ಡಿಪಾರ್ಟ್ಮೆಂಟಿಂದ ಡಿಪಾರ್ಟ್ಮೆಂಟ್
ಅಲ್ಲ, ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ದವರು ಕಡಿಮೆ ಮಾಡ್ಬೇಕು. ಯಾಕಂದ್ರೆ ಏನು ಇಲ್ಲಿ ನೋಡೋಕೆ ಇರಲ್ಲ ಅಂತಂದಮೇಲೆ ಸ್ವಲ್ಪ ಚಾರ್ಜ್ ಕಡಿಮೆ ಮಾಡಬೇಕು.
ಅಲ್ಲ ಅಲ್ರಿ. ಈಗ
ಈಗ ಇನ್ನೊಂದಿಷ್ಟು ಹೊತ್ತು ರಬ್ಬರ್ ಬಂದಿದೆ ಸರ್. ನೀವು ಆರ್ ಎಫ್ ಸಾಹೇಬ್ರು ಇದ್ರು ನೋಡಿ ಸರ್, ಅವ್ರು ಕೂಡ
ಸರ್ ಇದ್ರಿ R F sir, R F sir ಕೂಡ ಮಾತಾಡ್ಬೇಕು.
ಏನು ಹೇಳಿ ಅವ್ರದ್ದೇನು ಕಾಲ್ ಇದು ಕೊಡಿ, ನಂಬರ್ ಕೊಡಿ ಅವರು, ಅದಕ್ಕೇನು ಆನ್ಲೈನ್ ಮ್ಯಾಗ ಮಾತಾಡೋಕೆ ಬರ್ತದೆ ಅದಕ್ಕೇನಂತೆ.
ಮಾತಾಡಿ.
ಅದಕ್ಕೇನಿಲ್ರಿ, ನೀವು ಚಳಿಗಾಲಕ್ಕೆ ಬರ್ಬೇಕು ರೀ. ಯಾಕೆ ಬರ್ಡ್ಸ್ ನೋಡ್ಬೇಕಂದ್ರೆ ವರ್ಷ ಬರ್ಡ್ಸ್ ಬರೋದು ಅವಾಗ ರೀ.
ಅಂದ್ರೆ ಅಲ್ಲಿ ಮೇಲೆ ಹಾಕ್ಬೇಕು, ಚಳಿಗಾಲ ಚಳಿಗಾಲದಲ್ಲಿ ಮಾತ್ರ ನೀವು ಬೋರ್ಡ್ಸ್ ನೋಡ್ಲಿಕ್ಕೆ ಸಿಗುತ್ತದೆ ಅಂತ ಹಾಕಿದ್ರೆ ಅವಾಗ ಚ ಜನರು ಏನು ಮಾಡ್ತಾರೆ, ಚಳಿಗಾಲದಲ್ಲಿ ಬರ್ತಾರೆ
ಅಂದ್ರೆ ಸ ಹಾಕ್ಯಾರ ಸೆಪ್ಟೆಂಬರ್ ಟು ಮಾರ್ಚ್ವರೆಗೆ ಅಂತ ಹಾಕ್ಯಾರ ಬೋರ್ಡ್.
ಹಾಕಿರ್ತಾರೆ. ಅಂದ್ರೆ ಇವಾಗ ಏನಿದೆ ಬರೋ ಮಳೆಗಾಲದಾಗ ಬರೋಲ್ಲ
ಹ್ಞೂ, ಬರಲ್ಲ ರೀ, ವಲಸೆ ಬರ್ಡ್ಸ್ ಬರಲ್ಲ.
ಬರೋಲ್ಲ. ಆದರೆ ಇಲ್ಲಿ ಲೋಕಲ್ ಇದ್ದ ಪಕ್ಷಿಗಳು ಸಹಿತ ಯಾವೂ ಕಾಣಲಿಲ್ಲ. ಯಾಕಂದ್ರೆ ಇವು ಜಸ್ಟ್
ಕೊ ಅದು ಕೊಕ್ಕರೆ, ಕಾರ್ಮೋಣಸು, ವೈಟ್
ಈಗ ವೈಟ್ ಆಫೀಸ್ ಎಲ್ಲ ಗೂಡು ಮಾಡಿದಾವೆ ಸರ್.
ಹಾಂ ಹಾಂ
ವೈಟ್ ಆಫೀಸು ಆಮೇಲೆ ಕಾರ್ಮೋರೆಂಟ್ಸು ಗೂಡು ಮಾಡಿದಾವೆ ಸರ್.
ಐವಿಸು ಅದಾವ ರೀ.
ಈಗ ಅವಷ್ಟೇ ಇದಾವೆ ಸರ್ ಈಗ ಸದ್ಯ ಲೋಕಲ್.
ಹ್ಞೂ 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 ಆಯಿತು. ಆದರೆ ದುಡ್ಡು ಏನೈತಿ ವ್ಯರ್ಥ ವ್ಯರ್ಥ ಅಂತೇಳಿ ಜನ ಮಾತಾಡ್ತಾರೆ.
ಇನ್ನು ಈಗ ಕಡಿಮೆ ಮಾಡಿದಾರೆ ಸರ್. ಮೊದಲು ಐವತ್ತು ರೂಪಾಯಿ ಇತ್ತು ಸರ್.
ಹೌದಾ?
ಹ್ಞೂ, ಇಪ್ಪತ್ತೈದು ರೂಪಾಯಿ ಇದೆ.
ಹಾಂ, ದಾಂಡೇಲಿ ಯಲ್ಲಾಪುರ ಇದು ರಾಣೆಬೆನ್ನೂರು ಇದ್ದಾಗ ಐವತ್ತು ಇತ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಯಲ್ಲಾಪುರ ಬಂದಿಂದ ಇಪ್ಪತ್ತೈದು ಮಾಡಿದ್ರು ಸರ್ ಮತ್ತೆ.
ಈಗ ಇನ್ನೂ ಜನ ಬರೋದಿಲ್ಲ, ಇನ್ನಷ್ಟು ಕಡಿಮೆ ಮಾಡಿದರೆ ಇನ್ನೊಂದು ಸ್ವಲ್ಪ ಜನ ಬರ್ತಾರೆ ಹೆಚ್ಚಿಗೆ.
ಅದ ರೀ, ಅದು ಡಿಪಾರ್ಟ್ಮೆಂಟಿಗೆ ಬರ್ದು ಹಾಕ್ತಾರೆ ಸರ್.
ಹಾಕಿ ಹಾಕಿ ಇದನ್ನು ಕೂಡ ನಾವು ಈಗ ಸದ್ಯ ಪ್ರಸಾರವಾಗ್ತೈತಿ, ಅದನ್ನು ಕೂಡ ನೋಡಿ.
ಹ್ಞೂ.
ಇಲ್ಲಿಗೆ ನಾವು ಮುಕ್ತಾಯವಾಗ್ತಾ ಇದೆ. ಮುಂಡಗೋಡ್ ವಲಯ ಯಲ್ಲಾಪುರ ವಿಭಾಗ ಅತ್ತಿವೇರಿ ಪಕ್ಷಿಧಾಮ ಸ್ವಾಗತ ಅಂಥೇಳಿ ಇಲ್ಲಿ ನಾಮಫಲಕ ಬರ್ತಾ ಇದೆ. ನೀವು ಜೀವಂತ ಪಕ್ಷಿ ನೋಡದೇ ಇದ್ದರೂ ಪರವಾಗಿಲ್ಲ, ಇಲ್ಲಿ ಕೃತಕ ಪಕ್ಷಿಗಳು ಮಾಡಿದ್ದಾರೆ. ನವಿಲು, ಗಿಳಿ, ಕೊಕ್ಕರೆ ಇತ್ಯಾದಿ ಪಕ್ಷಿಗಳು ಇದರಲ್ಲಿ ನೀವು ನೋಡಿ ಸಂತಸ ಪಡಬಹುದು. ವಸತಿ ಗೃಹ ಅಥವಾ ಉಪಹಾರ ಗೃಹ ಅಂತಿದೆ, ಎಲ್ಲ ಬಂದಿದೆಯಲ್ಲ.
ಹಾಂ ಸರ್. ಅವರು ಹಬ್ಬದ ಸಂಬಂಧ ರಜೆ ಮಾಡಿದ್ದಾರೆ ಸರ್, ಬಂದಿಲ್ಲ ಸರ್.
ಹಾಂ ಹಾಂ ಅಲ್ಲ, ಹೇಗೆ ಏನಾಗುತ್ತೆ ಅಂತಂದ್ರೆ ಹೊರಗಿನಿಂದ ಬಂದ ಜನರಿಗೆ ಕನಿಷ್ಠ ಪಕ್ಷ ಒಂದು ಸ್ವಲ್ಪ ಒಂದು ಟೀ ಆದರೂ ಸಿಗಬೇಕಲ್ಲ, ಅಷ್ಟಾದರೂ ವ್ಯವಸ್ಥೆ ತರಬೇಕಾಗಿತ್ತು.
ಒಬ್ಬರು ಲೇಡೀಸ್ ಸರ್ ಅವರು. ಹೌದು ಹೌದು ಸರ್. ಹಾಂ, ಇಲ್ಲ ಸರ್. ಹೌದು ಹೌದು ಸರ್. ದಿನ ಚಲೋ ಇರ್ತಿತ್ತು ಸರ್.
ಹಾಂ ಹಾಂ
ಈಗ ಅವು ಹಬ್ಬ ಇದ್ದಿದ್ದ ಸಂಬಂಧ ಎರಡು ದಿನ ರಜೆ ಮಾಡಿದ್ದಾರೆ ಸರ್ ಅವರು ಹಬ್ಬ.
ಹಾಂ ಹಾಂ ಈಗ ಬಂದಿದ್ರಾ?
ಹಾಂ, ಬಂದಿದ್ರಿ ಅವ್ರನ್ನ. ನೀವು ಅಲ್ಲೇ ಇದ್ರಿ ಅಲ್ರಿ, ಒಂದು ಸ್ವಲ್ಪ ಕೇಳ್ಬೇಕಾಯ್ತು ರೀ ನೀವು ಅವ್ರನ್ನ.
ಅಲ್ಲ, ಏನು ಎದ್ರ ಸಂಬಂಧ ಹೋದ್ರು ಅವರು?
ಬಂದ್ರಿ ನೋ ಶನಿವಾರ ಬರ್ದಿತ್ತು ರೀ ಅದು, ಬರಲಿಲ್ಲ ಅವ್ರಿಗೆ ಪಗಾರ ಸಂಬಂಧ.
ಹಾಂ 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 ಹಾಂ
ಈಗ ಬಂದ್ರೆ ಹೆಣ್ಮಗಳು ಒಬ್ಬರ ಮಾತಾಡಿದ್ರೆ ಹೋಗ್ಬಿಟ್ರು ಅವರು.
ಹ್ಞೂ ಅವ್ರಿಗೆ ಪಗಾರ ಕೊಡ್ತಾ ಇಲ್ಲ ಏನು ಸರಿಯಾಗಿ?
ಈ ಇಲ್ಲ ಇಲ್ರಿ, ಪಗಾರ ಇಲ್ಲ, ಕೇಳ್ರಿ ಅವ್ರನ್ನ.
ಪಗಾರ ಇಲ್ಲ.
ಇಲ್ಲ ಇಲ್ಲ, ಹೆಂಗೆ ದುಡಿಯೋದು, ಹೆಂಗೆ ದುಡಿಬೇಕು ಹೇಳ್ರಿ?
ಏ ಇದಂತೂ ತುಂಬ ತೊಂದರೆ ಇದು, ಯಾಕಂದ್ರೆ ಕಾಡ.
ಕೆಲಸ ಮಾಡೋದು ಹೆಂಗೆ ರೀ? ಸಣ್ಣ ಮಕ್ಳು ಕಟ್ಕೊಂಡು ಅವರು ರಾತ್ರಿ ಹಗಲು ಇಲ್ಲೇ ಇರ್ತಾರೆ.
ಹೌದೌದು. ಯಾರು ಇರ್ತಾರೆ ಇಲ್ಲಿ?
ಇಲ್ಲೇ ಹೆಣ್ಮಕ್ಳು ಈಗ ಭೀ ಅದಾರ ಅಲ್ಲಿ ತಳ.
ಅದಾರಲ್ರಿ, ಸ್ವಲ್ಪ ಭೇಟಿ ಮಾಡಿಸ್ರಿ.
ಅಮ್ಮ, ಇಲ್ಲಿ ಊಟದ ವ್ಯವಸ್ಥೆ ಏನಾದರೂ ಟೀ ವಗೇರೆ ಇದು ನೀವೇ ನಿರ್ವಹಣೆ ಮಾಡ್ತೀರಾ?
ಏನಿಲ್ಲ ಸರ್. ಇಲ್ಲ ಸರ್, ಈಗ
ಅಲ್ಲಲ್ಲ, ಈಗ ಇಲ್ಲಿದ್ದು ಉಸ್ತುವಾರಿ ಊಟದ್ದು ವ್ಯವಸ್ಥೆ ಯಾರಾದರೂ ನೋಡ್ಕೋತಾರ, ನೀವೇ ನೋಡ್ಕೋತೀರಾ ಹೇಗೆ?
ಇಲ್ಲ ಸರ್. ಅದನ್ನೇ ಟೆಂಡರ್ ಕೊಟ್ಟಿದ್ದಾರೆ, ಅವ್ರು ಟೆಂಡರ್ ಹಿಡಿದವ್ರು ಬಂದಿಲ್ಲ ಸರ್ ಇಲ್ಲಿ.
ಹಾಂ ಹಾಂ, ಹೌದಾ?
ಹಾಂ ಸರ್.
ಅಂದರೆ ಈಗ ಟೀ ವಗೇರೆ ಬೇಕಾತಂದ್ರೆ ಎಲ್ಲಿ ಸಿಗೋಲ್ಲ ಅನ್ನಂಗಾಯ್ತು.
ಇಲ್ಲಿ ಎಲ್ಲಿ ಸಿಗಂಗಿಲ್ಲ ಸರ್. ಅದನ್ನ ಟೆಂಡರ್ ಕೊಟ್ಟಿದ್ದಾರೆ, ಟೆಂಡರ್ ಕೊಟ್ಟರೆ ಬಂದಿಲ್ಲ ಸರ್ ಅವ್ರು.
ಹ್ಞೂ ಹ್ಞೂ. ಈಗ ನೀವೇನಂತಿದ್ದೀರಿ ಇಲ್ಲಿ?
ಇಲ್ಲಿ ವಾಚರ್ ಅಂತ ಅದೇ ಸರ್ ನಾವು.
ಹೌದಾ?
ಹ್ಞೂ ಸರ್.
ಈಗ ನಿಮ್ಗೆ ಸಂಬಳ ಸರಿಯಾಗಿ ಸಿಗ್ತಾ ಇಲ್ಲ ಅಂತ ಒಂದು ವರ್ಷದಿಂದ ಇಲ್ವಾ?
ಇಲ್ಲ, ಒಂದ್ ವರ್ಷದ ಪೇಮೆಂಟ್ ಇಲ್ಲ ಸರ್ ನಮ್ದು. ಒಂದ್ ವರ್ಷ ಸರ್ ಪೇಮೆಂಟ್ ಇಲ್ಲ. ಮತ್ತೆ ಹೊಳ್ಳಿ ಕೆಲಸ ಬಿಟ್ಟು ಆರು ತಿಂಗಳ ಸರ್. ಈಗ ಈಗ ಯಾರು ಇರ್ತಾರೆ ಸರ್ ಹೇಳಿ ನೋಡೋಣ.
ಅಲ್ಲ, ಈ
ಹೆಂಡ್ರ ಮಕ್ಳು ಕರ್ಕೊಂಡು ಅದೇ ಇರೋದು
ಪೇಮೆಂಟ್ ಇಲ್ಲ ಏನಿಲ್ಲ ಅಂಥೇಳಿ ಅದು ಸರಿನಾ ಅಥವಾ ಏನೋ ಸುಳ್ಳೇ ಹೇಳ್ತಾ ಇದೆ? ಇಲ್ಲ, ಅಳಬೇಡ, ಇದು ಏನೈತಿ ಈಗಾಗಲೇ.
ಅದಲ್ಲ ಸರ್. ಈಗ ನಮ್ಮ ಪರಿಸ್ಥಿತಿ ನಮಗೂ ಸರ್, ಮಕ್ಳು ಮರಿ ಕರ್ಕೊಂಡು ಹಗಲ್ ರಾತ್ರಿ ಅಡಗಿ ಸಾಯ್ತೇವೆ ಸರ್.
ಹೌದು
ನಾ ಇಲ್ಲ ಹೊಡೆದು ಹೋದ್ರೆ ಯಾರು ಕೇಳೋರು ಇರಂಗಿಲ್ಲ ನಮ್ನ.
ಹೌದು, ಅರಣ್ಯ ಪ್ರದೇಶ ಬೇರೆ.
ಒಂದ್ ವರ್ಷ ಸರ್ ಪೇಮೆಂಟ್ ಇಲ್ದ ಕೆಲಸ ಬಿಡಿಸಿ ಆರು ತಿಂಗಳಾಯ್ತು. ಹಾ, ಈ ಪೇಮೆಂಟ್ ಕೇಳಿದ್ರೆ ಪೇಮೆಂಟ್ ಇಲ್ಲ, ಕೆಲಸ ಮಾಡಿಲ್ಲ ಅಂತ ನಾವ್ ಏನ್ ಮಾಡೋಣ ಹೇಳಿ ಸರ್ ಈಗ.
ಹ್ಞೂ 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 ತೊಂದರೆ.
ಸರ್, ಲೀಟ್ರ್ ಕೊಡ್ಬೇಕು ಕೊಡ್ರಿ ಅಂದ್ರೆ ಕೊಡಕ್ಕೆ ತಯಾರಿಲ್ಲ ರೀ ಅವ್ರು.
ಹ್ಞೂ ಹ್ಞೂ ಹ್ಞೂ
ಹಾಂ, ನೀವು ಲೀಟ್ರ್ ಕೊಟ್ಟು ಬಂದಿರ ಅಂತ ಕೇಳ್ತಾರೆ ಇವ್ರು ಹಳ್ಳಿಯವ್ರು.
ಹ್ಞೂ ಹ್ಞೂ. ನಿಮ್ಮ ಹೆಸರೇನಮ್ಮ?
ಅಶ್ವಿನಿ ಅಂತ ಸರ್.
ಅಶ್ವಿನಿ ಅಂತ. ಇಲ್ಲಿ ಎಷ್ಟು ವರ್ಷದಿಂದ ಮಾಡ್ತಾಯಿದ್ರಿ?
ಸರ್ ಆರು ವರ್ಷ ಸರ್ ಕೆಲಸ ಮಾಡ್ತಾ ಇದ್ವಿ, ಪೇಮೆಂಟ್ ಇಲ್ಲ ಸರ್.
ಆರು ವರ್ಷದಿಂದ. ಈಗ ಒಂದು ವರ್ಷದಿಂದ ಪೇಮೆಂಟ್ ಇಲ್ಲ.
ಮತ್ತೆ ಆರು ತಿಂಗಳ ಸರ್ ಕೆಲಸ ಬಿಡಿಸಿ ಈಗ ಹೊಳ್ಳಿ ಏನ್ ತಿನ್ನ ಸರ್ ನಾವು? ಈಗ ಪೇಮೆಂಟ್ ಕೊಟ್ರೆ ನಾವು ನಮ್ ಮಕ್ಳು ಮರಿ ಕರ್ಕೊಂಡು ನಾವು ಊರಾಗ ಏನಾರ ಮಾಡ್ಕೊಂತೀವಿ.
ಹೌದು.
ಹಾ, ಸೈಡ್ ಹೊಲನ ಐತಿಪ್ಪ ನಮ್ದು, ಸೈಡ್ ಇನ್ಕಮ್ ಐತಂದ್ರೆ ಏನಾರ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಏನಿಲ್ಲ ಬಿಡ್ರಿ ಸರ್, ಪಾಪ
ಹ್ಞೂ ಹ್ಞೂ.
ಏನಿಲ್ಲ ಸರ್, ರೊಟ್ಟಿ ಇದ್ರ ಮ್ಯಾಲ ದುಡಿದ್ರೆ ನಮ್ ಹೊಟ್ಟಿ ಪಾಡು.
ಅವ್ರು ಏನಿಲ್ಲ.
ಹೌದೌದು, ಇಲ್ಲೇನು ಸರ್.
ಮತ್ತೆ ಇಲ್ಲಂದ್ ಏನ್ ಮಾಡ ಸರ್ ನಾವು?
ಹ್ಞೂ. ಮತ್ತು ಮಕ್ಕಳ ವಿದ್ಯಾಭ್ಯಾಸ ಹೇಗೆ?
ಇಲ್ಲ ಸರ್, ಹತ್ತುವರೆಗೆ ಹೋಗ್ತಾರೆ, ಅಡ್ವ್ಯಾಗ ಹೋಗಿ ಕರ್ಕೊ ಬರ್ತಾರೆ, ಕಳಿಸ್ತಾರೆ ಸರ್ ಈಗ.
ಹ್ಞೂ ಹ್ಞೂ ಹ್ಞೂ. ಆಯಿತು, ಇದನ್ನು ನೋಡ್ತಾ ಇದ್ದಾರೆ ಈಗ ಎಲ್ಲ ನಿಮ್ಗೆ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ನಾವು ಕಳಿಸ್ತಾ ಇದ್ದೀವಿ. ಇಡೀ ಜಗತ್ತೇ ನೋಡುತ್ತೆ.
ಅಲ್ಲ ನೋಡಿ ಸರ್, ಬೇಡ ಅನ್ನಂಗಿಲ್ಲ ನಾವು, ನಮ್ಗೆ ಸಾಕು ಸರ್. ನಮ್ ಪೇಮೆಂಟ್ ಕೊಟ್ರೆ ಸಾಕು, ನಾವು ಗಂಟು ಮಟ್ಟಿ ಕಟ್ಕೊಂಡು ಹೋಗ್ತಾ ಇಲ್ಲಿಂದ. ಹಾ, ಅವ್ ಹೊಳ್ಳಿ ಕೆಲಸನೂ ಬೇಡ ನಮ್ಗೆ, ಏನು ಬೇಡ. ಹಾ, ಯಾರು ಇರ್ತಾರೆ ಹೇಳಿ ಸರ್ ನೋಡ, ಯಾರು ಯಾರು ಇರ್ತಾರೆ ಸರ್?
ಅರಣ್ಯಾಧಿಕಾರಿಗಳೇ
ಒಂದ್ ವರ್ಷ ಪೇಮೆಂಟ್ ಇಲ್ಲ, ಆರ್ ತಿಂಗಳಿಂದ ಆಯ್ತು, ಹೊಟ್ಟಿಗೆ ಏನ್ ತಿನ್ನ ನಾವು?
ಅರಣ್ಯಾಧಿಕಾರಿಗಳೇ ನೀವು ಸಂಬಳ ಪಡಿತಾ ಇದ್ದೀರಿ, ಆದರೆ ನಿಮ್ಮ ಕೈಯಲ್ಲಿ ದುಡಿಯುವಂಥ ಜನರಿಗೆ ಸಂಬಳವಿಲ್ಲ. ಹೇಗೆ ಬದುಕಬೇಕು? ಬದುಕು ಬರಡಾದ ಬರಡಾಗುವುದಕ್ಕಿಂತ ಪೂರ್ವದಲ್ಲಿ ಅವರಿಗೆ ಸಂಬಳ ನೀಡುವ ವ್ಯವಸ್ಥೆ ಮಾಡಿ ಸರ್. ತುಂಬ ಕನಿಕರ ಅನಿಸುತ್ತೆ.
ಈ ಸಣ್ಣ ಹುಡುಗರು ನೋಡ್ರಿ ಸರ್ ಅವ್ರು.
ಹೌದೌದು, ನೋಡಿ, ಈ ರೀತಿ ಹೇಳುವುದು ಸರಿಯಲ್ಲ. ಯಾಕಂತಂದರೆ ನಾವು ಕಣ್ಣಾರೆ ಕಾಣ್ತಾ ಇದ್ದೀವಲ್ಲ,
ನೀವು ಸರ ನೀವು ಅಲ್ಲೇ ಇದ್ರಿ, ನೀವು ಒಂದು ಸ್ವಲ್ಪ ಹೇಳ್ಬೇಕಾಯ್ತ್ರಿ ಅವ್ರಿಗೆ ಕೊಟ್ಟ ಅಂದ್ರೆ ನಿಮಗೆ ಗೊತ್ತಿಲ್ಲಲ್ಲ ಈ ವಿಷಯ.
ನಾವು ನಾವು ನೋಡಲಿಕ್ಕೆ ಬಂದವರು. ಯಾಕಂದರೆ ಇಲ್ಲಿ ಏನು ಪಕ್ಷಿಧಾಮ ಇದೆ ಅಂತಲ್ಲಿ ಆರು ಕಿಲೋಮೀಟ್ರ್ ಒಳಗಡೆ ಬರಬೇಕಾದ್ರೆ ನಾವು ಏನೇನು ಪಕ್ಷಿ ಇರ್ಬೋದು ಅಂತೇಳಿ ನೋಡಲಿಕ್ಕೆ ಬಂದಿದ್ದು.
ಹಾಂ, ಪಕ್ಷಿ ಏನಿಲ್ಲ ರೀ ಸರ್.
ನೀವು ಸ್ಟಾಪ್ ಸರ್ ಇಲ್ಲಿ ಏನಂತಿದ್ದೀರಿ ಇಲ್ಲಿ?
ಹೌದು ಸರ್. ವಾಚರ್ ಸರ್.
ನಿಮ್ಮ ಹೆಸರು?
ನಾಗರಾಜ್ ಅಂತ.
ಮತ್ತು ಇವರೆಲ್ಲ ಹೇಳ್ತಾ ಇದ್ರೆ ಸರಿನಾ ಅದು ಪೇಮೆಂಟ್ ಇಲ್ಲ ಅಂಥೇಳಿ?
ಹೌದು ಸರ್, ಹೌದು ಸರ್, ಒಂದು ವರ್ಷದಿಂದ ಪೇಮೆಂಟ್ ಇಲ್ಲ ಸರ್.
ನಿಮ್ಮ ಪೇಮೆಂಟ್ ಆಗ್ತಾ ಇದೆಯಾ?
ನಮ್ಮದು ಇಲ್ಲ ಸರ್, ಒಂದು ವರ್ಷದಿಂದ ನಮ್ಮದು ಇಲ್ಲ.
ನಿಮ್ಮದು ಇಲ್ಲ. ನೋಡಿ, ರಾಜ್ಯ ಸರ್ಕಾರ ಇತ್ತ ಕಡೆ ಗಮನ ಹರಿಸಲಿ. ಯಾಕಂತಂದರೆ ಅರಣ್ಯ ಪ್ರದೇಶ ಕಾಡಿಂದ ನಾಡು ಅಂಥೇಳಿ ಅಂತೀರಿ, ಆದರೆ ನಾಡಿನಿಂದ ಬಂದಂಥ ಜನರು ಕಾಡಿನಲ್ಲಿ ವಾಸಿಸುವಾಗ ನೀವು ಅವರಿಗೆ ಸಂಬಳವಿಲ್ಲದೆ ಸತಾಯಿಸುವುದು ಸರಿಯಲ್ಲ. ದಯವಿಟ್ಟು ಸಂಬಂಧಪಟ್ಟಂಥ ರೇಂಜರ್, ಫಾರೆಸ್ಟ್ ಅಧಿಕಾರಿಗಳೇ ಎಚ್ಚೆತ್ತುಕೊಳ್ಳಿ, ಬೇಗನೆ ಅವರಿಗೆ ಅವರ ದುಡಿಮೆ ಮುಟ್ಟಿಸಿ.